Pratidina Devara Vakya.
ಆದಿಕಾಂಡ ಹದಿನಾರನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ. ಅದಕ್ಕೆ ಯೆಹೋವನ ದೂತನು, ನೀನು ಯಜಮಾನಿಯ ಬಳಿಗೆ ಹಿಂತಿರುಗಿ ಹೋಗಿ ಅವಳಿಗೆ ತಗ್ಗಿ ನಡೆದುಕೋ ಅಂದನು. ಈ ವಾಕ್ಯದಲ್ಲಿ ಹಾಗರಳು ಅಬ್ರಹಾಮನ ಮನೆಯಿಂದ ಓಡಿ ಹೋಗುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸಾರಳಿಗೆ ಮಕ್ಕಳಿಲ್ಲದೆ ಇದ್ದದ್ದರಿಂದ ಆಕೆಯು ತನ್ನ ದಾಸಿಯಾಗಿದ್ದಂಥ ಹಾಗರಳನ್ನು ಅಬ್ರಹಾಮನಿಗೆ ಹೆಂಡತಿಯಾಗಿ ಕೊಟ್ಟಳು. ಅಬ್ರಹಾಮನು ಆಕೆಯನ್ನು ಕೂಡಲು ಆಕೆಯು ಬಸುರಾಗಿ ಬಸುರಾದ ನಿಮಿತ್ತವಾಗಿ ತನ್ನ ಯಜಮಾನಿಯನ್ನೇ ತಿರಸ್ಕರಿಸುವಂಥ, ಅವಹೇಳನ ಮಾಡುವಂಥ, ತಳ್ಳಿ ಹಾಕುವಂಥ ಸ್ವಭಾವವನ್ನ ತೋರ್ಪಡಿಸಿದಳು. ಇದರ ನಿಮಿತ್ತವಾಗಿ ಯಜಮಾನಿಯಾಗಿದ್ದಂಥ ಸಾರಳಾದರೂ ಹಾಗರಳನ್ನು ಬಹಳವಾಗಿ ಪೀಡಿಸುವುದಕ್ಕೂ ಬಾಧಿಸುವುದಕ್ಕೂ ಮುಂದಾದಳು. ಅದನ್ನು ತಾಳುವುದಕ್ಕೆ ಆಗದೆ ಈಗ ಹಾಗರಳು ಅಬ್ರಹಾಮನ ಮನೆಯನ್ನು ಬಿಟ್ಟು ಓಡಿ ಹೋಗುವಂತ ಅವಸ್ಥೆಯಲ್ಲಿ ಇದ್ದಾಳೆ. ಆ ರೀತಿಯಾಗಿ ಅವಳು ಓಡಿ ಹೋಗಿ ಮರಳುಗಾಡಿನಲ್ಲಿ ಬಳಲಿದ್ದಾಗ ಯೆಹೋವನ ದೂತನು ಅವಳಿಗೆ, ಸಾರಳ ದಾಸಿಯಾದ ಹಾಗರಳೆ, ಎಲ್ಲಿಂದ ಬಂದಿ, ಎಲ್ಲಿಗೆ ಹೋಗುತ್ತಿ ಎಂಬುದಾಗಿ ಅವಳನ್ನು ಪ್ರಶ್ನಿಸುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು, ಈಗ ಕೂಡ ಯೆಹೋವನ ದೂತನು ಅವಳನ್ನು ನೋಡಿ ಸಾರಳ ದಾಸಿಯಾದಂಥ ಹಾಗರಳೆ ಎಂಬುದಾಗಿ ಕರೆಯುತ್ತಾ ಇದ್ದಾನೆ ಹೊರತು ಬರೀ ಆಕೆಯ ಹೆಸರನ್ನು ಹಿಡಿದು ಮಾತ್ರ ಕರೆಯುತ್ತಾ ಇಲ್ಲ. ಅಂದ್ರೆ ನಿಜಕ್ಕೂ ಕೂಡ ಅವಳು ಯಾರಾಗಿದ್ದಳು, ಯಾರಾಗಿದ್ದಾಳೆ ಎಂಬುದನ್ನು ದೇವದೂತನು ಇಲ್ಲಿ ತನ್ನ ಮಾತುಗಳಿಂದ ಹೇಳುತ್ತಾ ಇದ್ದಾನೆ. ಹಾಗೆ ಮುಂದೆ ನೋಡುವಾಗ ಹಾಗರಳು ಅವನಿಗೆ ಉತ್ತರಿಸುವವಳಾಗಿ, ನನ್ನ ಯಜಮಾನಿಯಾದ ಸಾರಳ ಬಳಿಯಿಂದ ಓಡಿ ಹೋಗುತ್ತಾ ಇದ್ದೇನೆಂಬುದಾಗಿ ಹೇಳಿದಳು. ಅದಕ್ಕೆ ಯೆಹೋವನ ದೂತನು, ನೀನು ಯಜಮಾನಿಯ ಬಳಿಗೆ ಹಿಂತಿರುಗಿ ಅವಳಿಗೆ ತಗ್ಗಿ ನಡೆದುಕೋ, ನಿನ್ನಿಂದ ಒಂದು ಸಂತತಿ ಬರುತ್ತದೆ, ಅದು ದೊಡ್ಡ ಸಂತಾನವಾಗಿ ಆ ಸಂತತಿಯು ಕರ್ತನಿಂದ ಆಶೀರ್ವದಿಸಲ್ಪಡುತ್ತದೆ ಎಂಬುದಾಗಿ ವಾಗ್ದಾನವನ್ನು ತಿಳಿಸಿ ಕಳುಹಿಸುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಹಾಗರಳಿಗೆ ಒಂದು ಆಶೀರ್ವಾದ ಬಂದ ಕೂಡಲೇ ಆ ಆಶೀರ್ವಾದಕ್ಕೆ ಕಾರಣವಾದಂತ, ಇಲ್ಲ ಆಶೀರ್ವಾದವನ್ನ ಅವಳ ಜೀವಿತದಲ್ಲಿ ಉಂಟಾಗುವಂತೆ ಮಾಡಿದಂತ ತನ್ನ ಯಜಮಾನಿಯನ್ನೇ ತಿರಸ್ಕರಿಸುವಂತ, ಅವಹೇಳನ ಮಾಡುವಂತ ವರ್ತನೆಯಿಂದ ನಡೆದುಕೊಂಡಳು. ಅದಕ್ಕೆ ಈಗ ಮನೆಯಲ್ಲಿ ದಬ್ಬಾಳಿಕೆ ಮಾಡಬೇಕೆಂಬುದಾಗಿ ಅಂದುಕೊಂಡವಳು ಆ ಮನೆಯನ್ನೇ ಬಿಟ್ಟು ಓಡಬೇಕಾದಂಥ ಅವಸ್ಥೆಯಲ್ಲಿ ಇದ್ದಾಳೆ. ಆ ಸಮಯದಲ್ಲಿ ದೇವದೂತನು ಅವಳಿಗೆ ಕೊಟ್ಟಂತ ಆಲೋಚನೆ, ನೀನು ಹಿಂತಿರುಗಿ ಯಜಮಾನಿಯ ಬಳಿಗೆ ಹೋಗಿ ಅವಳಿಗೆ ತಗ್ಗಿ ನಡೆದುಕೋ ಎಂಬುದಾಗಿ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕರ ಜೀವಿತ ಇದೆ. ದೇವರವರನ್ನು ಸ್ವಲ್ಪ ಆಶೀರ್ವದಿಸಿದರೆ ಸಾಕು, ಸ್ವಲ್ಪ ಮೇಲುಗಳನ್ನು ಕೊಟ್ಟರೆ ಸಾಕು, ಅಹಂಕಾರಗಳು, ಹೆಮ್ಮೆಗಳು, ಮತ್ತೊಬ್ಬರನ್ನು ಕೀಳಾಗಿ ನೋಡುವಂಥ ಸ್ವಭಾವಗಳು, ಅವರನ್ನು ತಿರಸ್ಕರಿಸುವಂಥ ವರ್ತನೆಗಳು ಉಂಟಾಗಿ ಬಿಡುತ್ತದೆ. ಕೆಲವೊಮ್ಮೆ ಅವರ ಕಷ್ಟಕಾಲದಲ್ಲಿ ಸಹಾಯಿಸಿದವರನ್ನು ಕೂಡ ಅವರು ಗೌರವದಿಂದ ನೋಡುವುದಿಲ್ಲ, ಅವರನ್ನು ಕೂಡ ಕಾಲಿನ ಕಸದಂತೆ ನೋಡಿ ವರ್ತಿಸುವಂಥವರು ಅನೇಕರಿದ್ದಾರೆ. ಇಂತಹ ಸ್ವಭಾವವು ದೇವರಿಗೆ ಇಷ್ಟವಿಲ್ಲದೆ ಇರುವಂಥದ್ದು. ಇದೇ ಅನೇಕ ಬಾರಿ ಅನೇಕರ ಜೀವಿತದಲ್ಲಿ ಅವರು ಇದ್ದಂತಹ ಸ್ಥಳವನ್ನ ಬಿಟ್ಟು ಓಡಿ ಹೋಗುವಂತೆ, ಅವಮಾನ ನಿಂದೆಗಳು ಅವರನ್ನು ಆವರಿಸಿಕೊಳ್ಳುವಂತೆ ಕಾರಣವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಕೃತಜ್ಞತೆ ಉಳ್ಳಂಥ ಹೃದಯದಿಂದ ಜೀವಿಸಿ, ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಮಗೆ ಯಜಮಾನನಾಗಿರುವಂಥ ದೇವಾದಿ ದೇವನ ಮುಂದೆ ಯಾವಾಗಲೂ ಕೂಡ ತಗ್ಗಿಸಿಕೊಂಡು ಆತನ ಚಿತ್ತವನ್ನ ನೆರವೇರಿಸುವಂಥ ಆ ಮನಸ್ಥಿತಿಯಿಂದ ಜೀವಿಸಿ. ನಾವು ಎಲ್ಲಿಯವರೆಗೂ ಕರ್ತನ ಚಿತ್ತವನ್ನ ನೆರವೇರಿಸಬೇಕು ಎಂಬಂಥ ವಿಧೇಯತೆಯಿಂದ ನಡೆದುಕೊಳ್ಳುತ್ತೇವೋ ಅಲ್ಲಿಯವರೆಗೂ ಕರ್ತ ನಮ್ಮಲ್ಲಿ ಸಂತೋಷ ಪಡುತ್ತಾನೆ. ಯಾವಾಗ ನಾವು ಅದನ್ನು ಬಿಟ್ಟು ಸ್ವಾರ್ಥದಲ್ಲಿಯೂ ನಮ್ಮನ್ನೇ ನಾವು ಹೆಚ್ಚಿಸಿಕೊಳ್ಳುವುದರಲ್ಲಿಯೂ ನಮ್ಮನ್ನು ಒಳಪಡಿಸಿಕೊಳ್ಳುತ್ತೇವೋ ಆಗ ಈ ರೀತಿಯಾಗಿ ಹೆದರಿ ಓಡುವಂಥ, ಬಾಧೆ ಪಡುವಂಥ ಅವಸ್ಥೆಗಳು ಉಂಟಾಗುತ್ತದೆ. ಆದ್ದರಿಂದ ಇದು ದೇವರ ಆಲೋಚನೆ. ನಮ್ಮ ಯಜಮಾನನಾಗಿರುವಂಥ ಕರ್ತಾದಿ ಕರ್ತನ ಮುಂದೆ ನಾವು ತಗ್ಗಿಸಿಕೊಂಡು ದೀನ ಭಾವದಿಂದ ನಡೆದುಕೊಳ್ಳಬೇಕು. ಆತನು ಎಷ್ಟೇ ಆಶೀರ್ವದಿಸಿದರೂ ಕೂಡ ಆತನ ಮುಂದೆ ನಾವು ಶೂನ್ಯ ಎಂಬುದನ್ನು ಅರಿತು ಆತನಿಗೆ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ ಮೊದಲ ಪ್ರೀತಿಯಿಂದ ನಡೆದುಕೊಳ್ಳುವುದಾದರೆ ನಿಶ್ಚಯವಾಗಿ ಕರ್ತನು ಇನ್ನೂ ಹೆಚ್ಚಿನ ಮೇಲುಗಳನ್ನು, ಆಶೀರ್ವಾದಗಳನ್ನು ಅನುಗ್ರಹಿಸಿ ಜೀವಿತವನ್ನು ಮಾನಿಸುತ್ತಾನೆ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಅಹಂಕಾರ ಹೆಮ್ಮೆಗಳಿಂದ ತುಂಬಿದವಳಾಗಿ ತನ್ನ ಯಜಮಾನಿಯನ್ನೇ ತಿರಸ್ಕರಿಸುವಂತ ಮನೋಭಾವದಲ್ಲಿ ಜೀವಿಸಿದಂಥ ಹಾಗರಳಾದರೂ ಆ ಮನೆಯನ್ನು ಬಿಟ್ಟು ಓಡಿ ಹೋಗುವಂಥ ಅವಸ್ಥೆಯಲ್ಲಿ ಬಿದ್ದಳು. ಆಗ ನಿನ್ನ ದೂತನವಳೊಟ್ಟಿಗೆ ಮಾತನಾಡಿ ಸಾರಳ ದಾಸಿಯಾದ ಹಾಗರಳೆ ಎಂಬುದಾಗಿ ಕರೆದು, ನೀನು ಯಜಮಾನಿಯ ಬಳಿಗೆ ಹಿಂತಿರುಗಿ ಹೋಗಿ ಅವಳಿಗೆ ತಗ್ಗಿ ನಡೆದುಕೊ ಎಂಬಂತ ಆಲೋಚನೆಯನ್ನು ಕೊಟ್ಟು ಕಳಿಸಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಕೃತಜ್ಞತೆಯನ್ನ ಮರೆತು ಜೀವಿಸದೆ ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಮ್ಮ ಯಜಮಾನನಾಗಿರುವಂಥ ಯೇಸುವೆ ಕರ್ತಾದಿ ಕರ್ತನೆ, ನಿನಗೆ ವಿಧೇಯರಾಗಿ ಅಪ್ಪ ನಿನ್ನ ಮುಂದೆ ತಗ್ಗಿಸಿಕೊಂಡು ನಡೆಯುವಂಥ ಆ ಮನೋಭಾವವನ್ನು ಅನುಗ್ರಹಿಸು ಕರ್ತನೆ. ಎಷ್ಟೇ ಆಶೀರ್ವಾದಗಳು, ಎಷ್ಟೇ ಉನ್ನತಿಗಳು ಸಿಕ್ಕಿದರೂ ಕೂಡ ಎಲ್ಲವೂ ನಿನ್ನ ಕೃಪೆಯಾಗಿದೆ, ನಿನ್ನ ದಾನವೇ ಆಗಿದೆ, ನಿನ್ನ ಹೊರತು ಬೇರೆ ಏನೂ ಇಲ್ಲ ಎಂಬುದನ್ನು ಅರಿತು ಕರ್ತನೆ ಜೀವಿಸುವಂಥ ಕೃಪೆಯನ್ನು ಅನುಗ್ರಹಿಸು. ವಿಶೇಷವಾಗಿ ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ, ಮುನ್ನಡೆಸಪ್ಪ. ನೀನು ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.